ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ಮಂಗಳವಾರದ ಸಂಚಿಕೆಯಲ್ಲಿ, ಏಯ್ ಎಷ್ಟೊತ್ತು ಇತ್ತು ಕಣಯ್ಯ, ಲೇಟ್ ಆಗ್ತಾ ಇದೆ, ನೀನು ಅಡುಗೆ ನೀನೇ ಮಾಡ್ತಾ ಇದೆಯಾ ಏನೋ ಅಂತ ಕಾವೇರಿ ಕೇಳ್ತಾರೆ. ಏಯ್ ಇವ್ರು ಕೊಡಬೇಕಲ್ವಾ, ನಾನು ನಿಂತ್ಕೊಂಡಿದ್ದೀನಿ, ಅದೇ ಇಸ್ಕೊಂಡು ಬರ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಆ ಕಾರಲ್ಲಿ ಮೊಬೈಲೇ ಇರುತ್ತೆ ಅಗಸ್ತ್ಯಂದು. ಆ ಮೊಬೈಲಿಗೆ ಟ್ಯೂ ನೀವು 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 ಅಂತ ಸೌಂಡ್ ಬರುತ್ತೆ. ಅರೆ ಇದೇನು ಹೊತ್ತಿಲ್ಲದೆ ಇರೋ ಹೊತ್ತಲ್ಲಿ ಅಗಸ್ತ್ಯ ಅವರಿಗೆ ಕಾಲ್ ಬರ್ತಾ ಇದೆ ಅಂತ ಹೇಳಿ ಅದನ್ನು ಮೊಬೈಲನ್ನು ಆ ಕಿಟಕಿಯಿಂದ ನೋಡ್ತಾರೆ. ಕಾರ್ ಸೀಟಲ್ಲಿ ಮೊಬೈಲ್ ಇರುತ್ತೆ. ಆ ಮೊಬೈಲನ್ನು ತೆಗೆದುಕೊಂಡು ಆ ಲಾಕನ್ನು ತೆಗಿತಾರೆ. ಕಾವೇರಿಯವರು ಲಾಕನ್ನು ತೆಗೆದು ಮೊಬೈಲಲ್ಲಿ ಆ ವಿಡಿಯೋವನ್ನು ನೋಡ್ತಾರೆ. ಅಗಸ್ತ್ಯವರು ಆ ಮೊಬೈಲನ್ನು ಹಿಡ್ಕೊಂಡಿರೋದನ್ನು ಕಾವೇರಿಯವರು ನೋಡ್ತಾರೆ. ಆ ಮೊಬೈಲಲ್ಲಿ ವಿಡಿಯೋ ಇದ್ದಿದ್ದು ಆ ಕಾವೇರಿನ ಕುತ್ತಿಗೆ ಹಿಡಿದು ಬೆಟ್ಟದಿಂದ ದೂಕಿರ್ತಾನಲ್ಲ, ಅದೇ ವಿಡಿಯೋ ಆಗಿರುತ್ತೆ. ಇದು ನಾಳೆಯ ಸಂಚಿಕೆ, ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂದರೆ, ಮಾಮ್ ಇಷ್ಟೊತ್ತಿಗೆ ಕಾವೇರಿಯವರು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಮಾಮ್, ನನಗೆ ಅವಮಾನ ಮಾಡಿದಾಳಲ್ಲ ಅವಳು, ಇರಲ್ಲ ಅವಳು, ಇನ್ನು ಸ್ವಲ್ಪ ಹೊತ್ತದ್ರಲ್ಲೇ ಶಿವನ ಪಾದ ಸೇರ್ತಾಳೆ, ನಾನು ಆ ರೀತಿ ಅರೇಂಜ್ಮೆಂಟ್ ಮಾಡಿದ್ದೀನಿ ಮಾಮ್ ಅಂತ ಹೇಳ್ತಾರೆ. ಏಯ್ ಅನಿಕಾ, ಏನೇ ಹೇಳ್ತಾ ಇದೀಯಾ ನೀನು? ನೋಡು, ನಿಂದು ಫ್ಯೂಚರೇ ಹಾಳಾಗುತ್ತೆ, ನೀನೇ ಏನೋ ನಿನಗೆ ನೀನೇ ತೊಂದರೆ ಮಾಡ್ಕೊಳ್ತಾ ಇದೀಯಾ, ನೋಡು ಕಾಲ್ ಮಾಡಿ ಹೇಳು ಅವರಿಗೆ, ಬೇಡ ಅಂತ ಹೇಳು, ಇಲ್ಲಾಂದರೆ ಸರಿ ಇರಲ್ಲ ಅಂತ ಅನಿಕಾಗೆ ಅವರಮ್ಮ ಹೇಳ್ತಾರೆ. ಇಲ್ಲ ಮಾಮ್, ಇದರಲ್ಲಿ ನಾನು ಯಾರ ಮಾತು ಕೇಳಲ್ಲ, ನಿಮ್ಮ ಮಾತು ಕೇಳಲ್ಲ ಮಾಮ್, ಇಲ್ಲ ಅವಳಿಗೆ ಇದೇ ಶಿಕ್ಷೆ ಆಗಬೇಕು ಅಂತ ಅನಿಕಾ ಹೇಳ್ತಾರೆ. ಕಾವೇರಿನ ಹುಡುಕ್ತಾ ಅಗಸ್ತ್ಯ ಅವರು ಹೋಗ್ತಾ ಇರ್ತಾರೆ. ಕಾವೇರಿನ ಕಟ್ಟಾಕಿರೋದು ಅಗಸ್ತ್ಯ ಅವರಿಗೆ ಗೊತ್ತಿರಲ್ಲ. ಇಲ್ಲಿ ಕಾವೇರಿನ ಕಟ್ಟಾಕಿರ್ತಾರೆ ರೌಡಿಗಳು. ಏನಪ್ಪ ಇವತ್ತು ಯಾರ ಮುಖ ನೋಡಿದೆ ನಾನು? ಆ ರೌಡಿ ಹೇಳ್ತಾನೆ, ಇಂಥ ದುಡ್ಡು ಸಿಗುತ್ತೆ, ಇಂಥ ಒಳ್ಳೆ ಹುಡುಗಿನೂ ಇದ್ದಾಳೆ ಅಂತ ರೌಡಿ ಹೇಳ್ತಾನೆ. ಆಗ ಕಾವೇರಿಯವರು ಮೂರ್ಛೆ ತಪ್ಪಿರ್ತಾರೆ. ರೌಡಿಗಳೆಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ, ಫುಲ್ ಡ್ರಿಂಕ್ಸ್ ಮಾಡ್ಕೊಳ್ತಾರೆ. ಡ್ರಿಂಕ್ಸ್ ಮಾಡಿಕೊಂಡು ಕಾವೇರಿಯಲ್ಲೇ ಮೂರ್ಛೆ ತಪ್ಪಿದಾಗ ಅವಳನ್ನು ಕಟ್ಟಾಕಿರ್ತಾರೆ. ಅವನು ಡ್ರಿಂಕ್ಸ್ ಮಾಡ್ತಾ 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 ಅವನು ಏನಾಯ್ತು ಅಣ್ಣ ಅಂತ ಹೇಳಿದಾಗ, ಏಯ್ ಅಲ್ಲೇ ಇದ್ದಾಳೆ ಕಣೋ, ಅಲ್ಲೇ ಇದ್ದಾಳೆ, ಕಟ್ಟಾಕಿ ಬಂದಿದ್ದೀನಿ ಅಂತ ಹೇಳ್ತಾನೆ. ನಂತರ ಅವನು ಹೋಗ್ತಾನೆ. ಡ್ರಿಂಕ್ಸ್ ಮಾಡಿಕೊಂಡು ಕಾವೇರಿ ಹತ್ರ ಹೋದಾಗ ಅಲ್ಲಿ ಕಾವೇರಿ ಇರಲ್ಲ, ಹಗ್ಗ ಎಲ್ಲ ಬಿಚ್ಚಿದ್ದಿರುತ್ತೆ. ಏಯ್ ಬರ್ರೋ, ಓಡಿ ಬರ್ರೋ, ಇಲ್ಲಿ ಇಲ್ಲ ಕಾವೇರಿ, ಇಲ್ಲೇ ಎಲ್ಲೋ ಇರ್ತಾಳೆ, ಹುಡುಕ್ರೋ ಹುಡುಕ್ರೋ ಅಂತ ಆ ರೌಡಿ ಹೇಳ್ತಾನೆ. ಅಗಸ್ತ್ಯ ಕಾವೇರಿನ ಹುಡುಕ್ತಾ ಬರ್ತಾ ಇರ್ತಾರೆ. ಆ ಕಾವೇರಿ ಅಲ್ಲಿ ಇರೋದು ರೌಡಿ ಹತ್ರಗಳ ಹತ್ರ ಇರೋದು ಅಗಸ್ತ್ಯವನಿಗೆ ಗೊತ್ತಿರಲ್ಲ. ಆದರೆ ಶಶಿ ಅವರು, ಅಮ್ಮ ಈ ವಯಸ್ಸಲ್ಲಿ ಇಷ್ಟೊಂದು ತೊಂದರೆ ತೆಗೆದುಕೊಂಡಿದ್ದಾರೆ, ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದಾರೆ, ಯಾಕಪ್ಪ ದೇವರೇ ನಮ್ಮ ತಾಯಿಗೆ ಈ ರೀತಿ ಕಷ್ಟ ಕೊಡ್ತಾ ಇದೆಯಾ, ಅಮ್ಮ ಅಪ್ಪ ಎಲ್ಲರಿಗೂ ಒಳ್ಳೇದಾಗಲಿ, ದಯವಿಟ್ಟು ನಮ್ಮ ಕಾವೇರಿ ಸಿಕ್ಬಿಡಲಿ ಭಗವಂತ ಅಂತ ಶಶಿಯವರು ಹೇಳ್ತಾರೆ. ಇದು ಶಶಿಯವರು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಆ ರೌಡಿ ಓಡ್ ಬರ್ತಾನೆ, ಹೊಡೆತ ತಿಂದು ಆ ಅಗಸ್ತ್ಯನ ಕಾರಿಗೆ ಎದುರುಗಡೆನೆ ಬಂದು ಬಿದ್ದು ಬಿಡ್ತಾನೆ.
ಆವಾಗ ಅಗಸ್ತ್ಯ ಅವರು ಸೀಟ್ ಬೆಲ್ಟನ್ನು ಬಿಚ್ಚಿ ಕೆಳಗಡೆ ಇಳಿದು ಆ ರೌಡಿ ಹತ್ರ ಹೋಗಿ ನೋಡ್ತಾರೆ. ರೌಡಿ ಜೀವಂತ ಇರ್ತಾನೆ. ಹಬ್ಬ, ಏಯ್ ಏನು ಇದು, ಮೊದಲೇ ನನ್ನ ಟೆನ್ಷನ್ನೇ ನನಗೆ ಆಗಿದೆ ಅಂತ ಹೇಳ್ತಾನೆ. ರೌಡಿಯಲ್ಲಿ ಕೈ ಮಾಡಿ ತೋರಿಸಿ ಹೊರಟೋಗ್ತಾನೆ. ಅಗಸ್ತ್ಯ ಆ ಜಾಗಕ್ಕೆ ಬರ್ತಾನೆ. ಜಾಗಕ್ಕೆ ಬಂದಾಗ ನೋಡ್ತಾನೆ, ಅಲ್ಲಿ ಕಾವೇರಿಯವರು ಇರ್ತಾಳೆ. ಕಾವೇರಿ ಕುತ್ಕೊಂಡಿರ್ತಾಳೆ ಸಿಟ್ಟಲ್ಲಿ. ಆ ರೌಡಿಗಳೆಲ್ಲ ಮನ್ಕೊಂಡಿರ್ತಾರೆ. ಹೇಯ್, ಇದ್ಯಾರು, ಯಾರು ಮಾಡಿದ್ದು ಇದೆಲ್ಲ? ನಾನೇ, ನನ್ನ ತಂಟೆಗೆ ಬಂದರೆ ಈ ದುರ್ಗಿ ಸುಮ್ಮನೆ ಇರಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಅಗಸ್ತ್ಯ ಅವರು, ಏ ಇಷ್ಟೆಲ್ಲ ಜನಕ್ಕೆ ನೀವು ಒಬ್ಬಳೇನಾ, ಹೇಗೆ ಸಾಧ್ಯ? ಏನಕ್ಕೆ ನನಗೆ ನನ್ನನ್ನೇ ಮುಟ್ಟಕ್ಕೆ ಬಂದರು, ಅದಕ್ಕೆ ಸರಿಯಾದ ಪಾಠವನ್ನು ಕಲಿಸಿದ್ದೀನಿ, ಯಾರಾದರೂ ಅಷ್ಟೇ ಅಂತ ಅಗಸ್ತ್ಯ ಅವರ ಎದುರುಗಡೆನೇ ಬೆಟ್ಟು ಮಾಡಿ ಕಾವೇರಿಯವರು ಹೇಳ್ತಾರೆ. ಇವ್ರು ಏನು ಮಾಡಿದ್ರು, ಏಯ್ ಇದೆಲ್ಲ ಏನಿದು ಅಂತ ಕೇಳ್ತಾರೆ. ಕೇಳಿದಾಗ ಇವರು ನನ್ನ ಮುಟ್ಟಕ್ಕೆ ಬಂದರು. ಆಮೇಲೆ ಆ ರೌಡಿ ಬರ್ತಾನಲ್ಲ, ಕಾವೇರಿಯನ್ನು ಹುಡ್ಕೋಕೆ ಬರ್ತಾನೆ. ಕಾವೇರಿಯನ್ನು ಹುಡ್ಕೋಕೆ ಬಂದಾಗ ಆ ರೌಡಿಗಳು ಇಲ್ಲೇ ಎಲ್ಲೋ ಇರ್ತಾಳೆ ಹುಡುಕ್ರು ಅಂತ ಹೇಳಿದಾಗ ಕಾವೇರಿನೇ ಆ ಬಾಗಿಲನ್ನು ಹಾಕ್ಕೊಂಡು ಒಳಗಡೆ ಬರ್ತಾರೆ. ಏನ್ರೋ ಇದು, ಇವಳೇ ಬಾಗಿಲು ಹಾಕಿ ಲಾಕ್ ಮಾಡಿಕೊಂಡು ಒಳಗಡೆ ಬರ್ತಾ ಇದ್ದಾಳೆ ಗೇಟನ್ನು ಅಂತ ರೌಡಿ ಹೋಗಿ ಕಾವೇರಿ ಹತ್ರ ಹೋಗ್ತಾನೆ. ಹೋಯ್, ಮುಟ್ಟಿದ್ರೆ ಚೆನ್ನಾಗಿರಲ್ಲ, ಮೊದಲೇ ಹೇಳ್ಬಿಡ್ತೀನಿ ಅಂತ ಕಾವೇರಿ ಹೇಳ್ತಾರೆ. ಏಯ್ ಇಷ್ಟೊಂದು ಪೊಗರ ನಿನಗೆ, ಪೊಗರು ಇರೋರೇ ಬೇಕಾಗಿರೋದು ನನಗೆ ಅಂತ ಹೇಳಿ ಕಾವೇರಿನ ಮುಟ್ಟೋಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಕಾವೇರಿಯವರು ಅವರನ್ನು, ಏಯ್ ಹೆಣ್ಣು ಅಂದರೆ ಅಕ್ಕ, ತಂಗಿ, ಅಮ್ಮ, ಮಗಳು ಇದ್ದ ಹಾಗೆ, ನೀವು ನನ್ನನ್ನೇ ಮುಟ್ತೀರಾ ಅಂತ ಹೇಳಿ ಅವನ ಕೈಯನ್ನು ತಿರುಪಿ ಹೊಡೆದು ಬೀಳಿಸಿ ಬಿಡ್ತಾರೆ. ಕಾವೇರಿಯವರು ಆ ರೌಡಿಗೆ ಹೊಡೆದು ಆ ಕಡೆ ಬೀಳಿಸ್ತಾರೆ. ಬೀಳಿಸಿದಾಗ ಎಲ್ಲರೂ ಮತ್ತೆ ಕಾವೇರಿ ಹತ್ರ ಬಂದಿರ್ತಾರೆ ಅಟ್ಯಾಕ್ ಮಾಡೋಕೆ. ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಕಾವೇರಿಯವರು ಅವರೆಲ್ಲರಿಗೂ ಹೊಡಿತಾರೆ. ಅವರಿಗೆಲ್ಲರಿಗೂ ಹೊಡೆದು ಸಿಟ್ಟಿಂದ ಅಲ್ಲೇ ಕೂತ್ಕೊಂಡಿರ್ತಾರೆ. ಅಲ್ಲಿ ಅಗಸ್ತ್ಯ ಬರ್ತಾನೆ. ಅಗಸ್ತ್ಯ ಬಂದಾಗ ಇಷ್ಟೆಲ್ಲ ನಡೆದಿದ್ದನ್ನು ಕಾವೇರಿ ಅವರು ಹೇಳ್ತಾರೆ ಅಗಸ್ತ್ಯನಿಗೆ, ಈ ರೀತಿ ಆಯಿತು ಅಂತ. ನಂತರ, ಏಯ್ ದೂದ್ ಬೇಡ, ಹೌದು ನೀ ಯಾಕೆ ಇಲ್ಲಿಗೆ ಬಂದಿದ್ದೆ, ನಿಂದೆಲ್ಲ ತಾನೇ ಪ್ಲ್ಯಾನ್ ಇದು, ನನ್ನನ್ನು ಮುಗಿಸೋಕೆ ನಿಂದೆಲ್ಲ ತಾನೇ ಈ ಸ್ಕೆಚ್ಚು ಅಂತ ಕಾವೇರಿಯವರು ಕೇಳ್ತಾರೆ. ಇಲ್ಲ ಇಲ್ಲ, ಏಯ್ ಏನು ಹೇಳ್ತಾ ಇದೆಯಾ? ಹೌದು ದೂದ್ ಬೇಡ, ನೀ ಯಾಕೆ ಇಷ್ಟೊತ್ತಿಗೆ ಇಲ್ಲಿ ಬಂದಿದ್ಯಾ? ಓ ಹೌದಾ, ಮನೆಗೆ ಬರಬೇಕಂತೆ ಮನೆಗೆ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಂದರೆ ನೀನು ಕರೆಯೋದಕ್ಕೆ ಬಂದಿಲ್ಲ, ಅವ್ರು ಹೇಳಿದ್ದಕ್ಕೆ ಬಂದಿದ್ದ ನೀನು ಅಂತ ಕಾವೇರಿಯವರು ಹೇಳ್ತಾರೆ. ಹಾಂ ಹೌದು ಅಂತ ಹೇಳ್ತಾರೆ. ನಾನು ಬರಲ್ಲ, ಹಾಗಾದರೆ ಬರಲ್ಲ ಅಂತ ಹೇಳ್ತಾರೆ. ಮಾಮಾಶ್ರೀ ಓಲ್ಡ್ ಲೇಡಿಗೋಸ್ಕರ ಬರ್ತೀನಿ, ಬಂದೇ ಬರ್ತೀನಿ ಅಂತ ಮತ್ತೆ ಹೇಳ್ತಾರೆ. ನಂತರ ಇವರಿಗೆಲ್ಲ ಹೊಡೆದು ನನಗೆ ಸುಸ್ತಾಗಿದೆ, ಕೈಯನ್ನು ಹಿಡ್ಕೊ ಅಂತ ಹೇಳ್ತಾರೆ ಕಾವೇರಿಯವರು. ಕೈಯನ್ನು ಹಿಡ್ಕೊಳ್ತಾರೆ ಅಗಸ್ತ್ಯ ಅವರು. ಹಿಡ್ಕೊಂಡಾಗ ಅರೆ ಇದು ಅಗಸ್ತ್ಯ ಅವರ ಸ್ಪರ್ಶ ಅಲ್ವಲ್ಲ, ಅಗಸ್ತ್ಯ ಸರಲ್ಲ ಇವರು, ಅಗಸ್ತ್ಯ ಅವರ ಸ್ಪರ್ಶ ಅಲ್ಲ ಇದು ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.